ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಈ ದಿನ ನಾಗರ ಚೌತಿಯ ಹಬ್ಬದ ನಿಮಿತ್ತ ಒಂದು ನಾಗರ ಪೂಜೆ ಹೇಗೆ ಮಾಡೋದು ಅಂತ ಒಂದು ವಿಡಿಯೋ ಹಾಕ್ತಾ ಇದ್ದೀವಿ. ಮನೆಯಲ್ಲಿ ಈ ದಿನ ನಾಗರ ಚೌತಿ ಹೆಣ್ಣು ಮಕ್ಕಳ ಹಬ್ಬ. ನಾಳೆ ಕಲ್ಲಿನ ನಾಗಪ್ಪಗೆ ಮಣ್ಣಿನ ನಾಗಪ್ಪಗೆ ಹಾಕೋದು, ಅದು ರೆಡಿ ಇದೆ. ಇವತ್ತು ಕಲ್ಲಿನ ನಾಗಪ್ಪನ ಬದಲಿ ನಾವು ಬೆಳ್ಳಿ ನಾಗಪ್ಪನೇ ಇಟ್ಕೊಂಡಿವಿ. ಅಲ್ಲಿ ಊರಲ್ಲಿ ಮನೆ ಮುಂದೆ ಕಲ್ಲಿನ ನಾಗಪ್ಪನ ಹಾಕ್ಸೀವಿ. ಅದನ್ನು ಇಲ್ಲಿ ಬರಲಿಕ್ಕಾಗಲ್ಲ, ಇದು ಮುಂಬೈನಲ್ಲಿ ಮಾಡ್ತಾ ಇರೋದ್ರಿಂದ ತಂದಿಲ್ಲ. ಇದು ಬೆಳ್ಳಿ ನಾಗಪ್ಪಗೆ ಪೂಜೆ ಮಾಡ್ತಾ ಇದ್ದೀವಿ. ಇದೆಲ್ಲ ಸಕಲ ಸಿದ್ಧತೆ ಇವತ್ತು ನಾಗರ ಚೌತಿಯ ಒಂದು ತಯಾರಿ. ಈಗ ಪೂಜೆ ಶುರು ಮಾಡ್ಕೋತೀವಿ. ಹೇಗೆ ಪೂಜೆ ಮಾಡಬೇಕು ಅಂತ ಎಲ್ಲ ಪ್ರೇಕ್ಷಕರಿಗೆ ಒಂದು ತೋರಿಸೋಣ ಅಂತ ವಿಡಿಯೋ ಹಾಕ್ತಾ ಇದ್ದೀವಿ. ನಾಗರ ಚೌತಿ ದಿವಸ ಹೆಣ್ಮಕ್ಳ ಹಬ್ಬ ಅಂತ ಈ ಥರ ರಂಗೋಲಿ ಎಲ್ಲ ಹಾಕ್ಕೊಳ್ಳೋದು. ಮೊದಲೇ ಬೆಳಗ್ಗೆ ಎದ್ದು ಶುದ್ಧ ಸ್ನಾನಗಳನ್ನೆಲ್ಲ ಮಾಡಿ ಕಸನೆಲ್ಲ ಎಲ್ಲ ಒರೆಸ್ಕೊಂಡು ರಂಗೋಲಿ ಹಾಕ್ಕೊಂಡು ನಾಗಪ್ಪ ಒಳಗೆ ಬರ್ತಿರೋದು ಹಾಕಬೇಕು. ನಾಳೆ ನಾಗಪ್ಪ ಹೊರಗೆ ಹೋಗ್ತಿರೋದು ಹಾಕಬೇಕು. ನಾಳೆ ನಾಗರ ಪಂಚಮಿ, ಇವತ್ತು ಚೌತಿ. ಅದಕ್ಕೋಸ್ಕರ ಈ ದಿವಸ ಕಲ್ಲಿನ ನಾಗಪ್ಪ ನೀರು ಹಾಕೋದು. ದೇವಸ್ಥಾನಕ್ಕೆ ಹೋಗಿ ಹಾಕೋರು ಹಾಕ್ತಾರೆ. ನಾವು ಮನೇಲಿ ಈ ಥರ ಬೆಳ್ಳಿದನ್ನೇ ಇಟ್ಕೊಂಡು ನಾಗಪ್ಪಗೆ ಹಾಲು ಹಾಕ್ತಾ ಇದ್ದೀವಿ. ತೋರಿಸ್ತಾ ಇದ್ದೀನಿ ನೋಡ್ರಿ ವಿಡಿಯೋ. ಇನ್ನು ಶುರು ಮಾಡ್ತೀವಿ ಪೂಜೆನ. ಸಂಕಲ್ಪ ಮೊದಲೇ ಆಚಮ್ಯ ಕೇಶವಾಯ ಸ್ವಹ, ನಾರಾಯಣಾಯ ಸ್ವಹ, ಮಾಧವಾಯ ಸ್ವಹ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಶ್ರೀಮನ್ನೃಪ ಶಾಲಿವಾಹನಶಕೆ ಬೌದ್ಧಾವತಾರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ. ಕೈಯಲ್ಲಿ ಒಂದು ಅಕ್ಷತೆ ಹೂವು ಇಟ್ಕೋಬೇಕು. ಚಾಂದ್ರಮಾನೇನ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ದಕ್ಷಿಣೆ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಶ್ರೀ ಕ್ರೋಧಿನಾಮ ಸಂವತ್ಸರಸ್ಯ ದಕ್ಷಿಣಾಯಣೆ ಗ್ರೀಷ್ಮ ಋತೌ ಶ್ರಾವಣಮಾಸೆ ಶುಕ್ಲಪಕ್ಷೆ ಚತುರ್ಥ್ಯಾಂತಿಥೌ ಗುರುವಾಸರೆ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ ಮಮ ಮಮ ಹೇಳ್ಕೊಡ್ರಿ. ನಿಮ್ಮ ಗೋತ್ರ ಮತ್ತು ನಕ್ಷತ್ರ ರಾಶಿ ಎಲ್ಲ ಹೇಳ್ಕೊಂಡು ನಿಮ್ಮ ನಿಮ್ಮ ಮನೆಯವರ ಯಜಮಾನರ ಹೆಸರು ತಗೊಂಡು ಮತ್ತು ಮಕ್ಕಳ ಹೆಸರು ತಗೊಂಡು ಎಲ್ಲರದು ಸಂಕಲ್ಪ ಮಾಡಬಹುದು, ಮನಸ್ಸಿನಲ್ಲೇ ಮಾಡ್ಕೋಬಹುದು. ನೀವು ಸಹ ಪ್ರೇಕ್ಷಕರು ನಿಮ್ಮ ನಿಮ್ಮ ಇದನ್ನು ನೋಡಿ ನೀವು ಮಾಡಿದ್ರೂ ನಿಮಗೂ ಒಂದು ಅನುಕೂಲ. ಯಾರಿಗೆ ಬರೋಂಗಿಲ್ಲ ಅವ್ರು ಮಾಡ್ಕೋಬಹುದು. ಅದಕ್ಕೆ ತಿಳಿಸ್ತಾ ಇದ್ದೀನಿ, ಯಾರು ಹೊಸದಾಗಿ ಮಾಡೋರು ಇದನ್ನು ಈ ಥರ ನಾಗರ ಪಂಚಮಿಯ ಒಂದು ನಾಗರ ಚೌತಿಯ ಪೂಜೆಯನ್ನು ವಿಡಿಯೋ ಮಾಡಿ ಹಾಕ್ತಾ ಇದ್ದೀವಿ. ನಿಮ್ಮ ನಿಮ್ಮ ಹೆಸರು, ರಾಶಿ, ಗೋತ್ರ ಎಲ್ಲ ಹೇಳ್ಕೊಂಡು ಅಕ್ಷತೆ ನೀರು ಹಿಡ್ಕೊಂಡಿರಲ್ಲ, ಮಮ ಹೇಳ್ಕೊಡ್ರಿ. ಧರ್ಮ, ಅರ್ಥ, ಕಾಮ, ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಮಮ ಪುತ್ರ ಪೌತ್ರಾದಿ
ಪುತ್ರ ಪೌತ್ರಾದಿ ಅಭಿವೃದ್ಧ್ಯರ್ಥಂ ಸಕಲ ಮನೋಭಿಷ್ಟಾರ್ಥ ಸಿದ್ಧ್ಯರ್ಥಂ ವರ್ಷೇ ವರ್ಷೇ ಮಾಡ್ತಕ್ಕಂಥ ಎಲ್ಲ
ಅಭಿವೃದ್ಧ್ಯರ್ಥಂ ಸಕಲ ಮನೋಭಿಷ್ಟಾರ್ಥ ಸಿದ್ಧ್ಯರ್ಥಂ ವರ್ಷೇ ವರ್ಷೇ ಮಾಡ್ತಕ್ಕಂಥ ಎಲ್ಲ ನಾಗರ ಒಂದು ದೋಷ ಪರಿಹಾರಾರ್ಥವಾಗಿ
ನಾಗದೋಷ ಪರಿಹಾರಾರ್ಥವಾಗಿ.
ಯಥಾಶಕ್ತಿ ಯಥಾಯೋಗ್ಯತಾನುಸಾರ ನಾಗರ ಚೌತಿ ನಿಮಿತ್ತ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ತದಂಗತ್ವೇನ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ವಕ್ರತುಂಡ ಮಹಾಕಾಯ. ಗಣಪತಿ ಸ್ಮರಣೆ ಮಾಡ್ಕೋಬೇಕು. ಒಂದು ಅಡಿಕೆ ಬೆಟ್ಟ ಇಟ್ಕೊಂಡು ಅದಕ್ಕೆ ಕೈ ಮುಗಿಬೇಕು, ಅಕ್ಷತೆ ಹಾಕಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಸಕಲ ದೇವತಾಭ್ಯೋ ನಮಃ. ಅಕ್ಷತಾಂ ಸಮರ್ಪಯಾಮಿ. ಆತ ಈಗ ನಾಗಪ್ಪಗೆ ಪೂಜೆ ಮಾಡೋದು. ಸ್ನಾನ ಮಲಾಪಕರ್ಷಣ ಸ್ನಾನಂ ಸಮರ್ಪಯಾಮಿ. ನೀರಾದ್ಮೇಲೆ ಹಾಲು ಹಾಕಬೇಕು. ಪಂಚಾಮೃತ ಸ್ನಾನಂ ಸಮರ್ಪಯಾಮಿ, ಕ್ಷೀರ ಸ್ನಾನಂ ಸಮರ್ಪಯಾಮಿ. 5 ಸಲ ಹಾಲು ಹಾಕ್ರಿ. ತನ್ನೀರೆ ಹಾಲ ತನಿಯೆರೆಯೋಣ, ಪೂಜೆ ಮಾಡೋಣ ನಾಗಪ್ಪನಿಗೆ ಪೂಜೆ ಮಾಡೋಣ. ನೀವು ಬಂದದ್ದನ್ನು ನಾಗಪ್ಪನ ಹಾಡು ಅಥವಾ ಲಕ್ಷ್ಮೀದೇವಿ ಹಾಡು ಅಥವಾ ಗೌರಿ ಹಾಡು ಹೇಳ್ಕೋತ ಪೂಜೆ ಮಾಡಬೇಕು. ಹಾಲಾದ್ಮೇಲೆ ನೀರು ಹಾಕ್ರಿ. ಈಗ ಒಂದು ಸ್ವಲ್ಪ ಬೆಲ್ಲದ ನೀರು ನಾಗಪ್ಪನಿಗೆ ಎಲ್ಲ ಹಾಕಬೇಕು, ಎಲ್ಲ ಇಟ್ಕೊಂಡಿರ್ಬೇಕು. ಚೂರು ಇಷ್ಟ ಸೌಂಟ್ನಾಗೆ ಮಾಡ್ಕೋಬಹುದು. ಅದನ್ನು ನೀರು ಹಾಕ್ಬೋದು. ಬೆಲ್ಲದ ನೀರು ಹಾಕಬೇಕು, ಅರಶಿನದ ನೀರು ಹಾಕಬೇಕು. ಸ್ವಲ್ಪ ಅರಶಿನ ಪುಡಿನ ಅದನ್ನು ಸ್ವಲ್ಪ ನೀರಲ್ಲಿ ಕಲಿಸ್ಕೊಂಡು ಅರಶಿನದ ನೀರು ನಾಗಪ್ಪನಿಗೆಲ್ಲ ಹಾಕಬೇಕು. ಇದು ನಿಯಮ. ಆಚಮೆದ ನೀರು ಬೇಡ, ಆಚಮೆದ ನೀರು ತೆಗೆದುಬಿಡಬೇಕು. ಚಲೋ ನೀರು ಗಂಧ ಇದು ಕಲಸಿದ ನೀರು ಇಟ್ಕೋಬೋದು. ಮತ್ತು ನೀರು ಹಾಕಬೇಕು, ಗಂಧದ ನೀರು. ಅವನಿಗೆಲ್ಲ ಸುಗಂಧದ ಒಂದು ಎಲ್ಲ ವಸ್ತುಗಳು ಬಹಳ ಪ್ರೀತಿ ನಾಗಪ್ಪನಿಗೆ. ಗಂಧಂ ಸಮರ್ಪಯಾಮಿ. ಗಂಧ ಫಲದ್ದೊಂದು ಇದು ಪುಷ್ಪ, ಪಾರಿಜಾತ ಪುಷ್ಪದ್ದು ಒಂದು ನೀರು ಮಾಡ್ಕೊಂಡು ಅದನ್ನೊಂದು ಹಾಕು. ಪುಷ್ಪೋದಕಂ ಸಮರ್ಪಯಾಮಿ, ಗಂಧೋದಕಂ ಸಮರ್ಪಯಾಮಿ. ಹಾಂ, ಈಗ ಮತ್ತೆ ನೀರಿನಿಂದ ಬರೀ ನೀರು. ಶುದ್ಧೋದಕಂ ಸ್ನಾನಂ ಸಮರ್ಪಯಾಮಿ. ಸರಿಯಾಗಿ ನೀರು ಹಾಕಿ ಸ್ವಚ್ಛ ಮಾಡಿ ಒರೆಸ್ಬೇಕಿನ್ನು.
ಶುದ್ಧವಾದ ಒಂದು ಬಟ್ಟೆ ತಗೊಂಡು ಸ್ವಚ್ಛವಾಗಿ ಒರೆಸ್ಬೇಕು. ಕ್ಲೀನಾಗಿ ಒರೆಸಿ ಬೇರೆ ತಟ್ಟೆನಲ್ಲಿ ಇಟ್ಕೋಬೇಕು. ಇದನ್ನು ನೀರನ್ನೆಲ್ಲ ತೆಗೆದು ಈಗ ನಾಗಪ್ಪನ ಸ್ವಚ್ಛವಾಗಿ ಒರೆಸ್ಕೊಂಡು ಆ ತಟ್ಟೆಯನ್ನು ತೊಳ್ಕೊಂಡು ಒರೆಸ್ಕೊಂಡು ಮತ್ತೆ ತೀರ್ಥ ಎಲ್ಲ ತೆಗೆದಿಟ್ಕೋಬೇಕು. ಆಮೇಲೆ ಈಗ ಅವನಿಗೆ ಅಲಂಕಾರ ಮಾಡಬೇಕು. ಅರಿಶಿನ, ಕುಂಕುಮ, ಗಂಧ, ವಸ್ತ್ರ ಏರಿಸ್ರಿ. ಹಳದಿ ವಸ್ತ್ರ ಏರಿಸ್ಬೇಕು. ತೋರಿಸಿ ತೋರಿಸಿ ಏರಿಸಿ ಅಂದ್ರೆ ಗೊತ್ತಾ, ಅವನಿಗೆ ಕೆಂಪು ಹಚ್ಚಬಾರ್ದು, ಬ್ರಹ್ಮಚಾರಿ ನಾಗಪ್ಪ ಅಂತಾರೆ. ಹಾಂ, ಹಳದಿ ವಸ್ತ್ರವನ್ನು ಏರಿಸ್ಬೇಕು. ಗಂಧ ಹಚ್ಚಿ ಏರಿಸ್ತಾರೆ, ಬಿಳಿ ವಸ್ತ್ರ ಏರಿಸ್ತಾರೆ, ಒಟ್ಟು ಕೆಂಪು ಹಚ್ಚಬಾರ್ದು ಅಂತ ಹೇಳ್ತಾರೆ ನಾಗಪ್ಪನಿಗೆ. ಅದಕ್ಕೋಸ್ಕರ ಗೆಜ್ಜಿ ವಸ್ತ್ರಂ ಸಮರ್ಪಯಾಮಿ, ಕಾರ್ಪಾಸ ವಸ್ತ್ರಂ ಸಮರ್ಪಯಾಮಿ, ಹರಿದ್ರಾ ಕುಂಕುಮಂ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ, ಸಕಲ ಪೂಜಾರ್ಥೇ ಅಕ್ಷತಾಂ ಸಮರ್ಪಯಾಮಿ. ಎಸ್ ಮಂತ್ರಾಕ್ಷತೆ ಆತ. ಗಂಧ ಗಂಧ ಏರ್ಸ್. ಗಂಧಂ ಸಮರ್ಪಯಾಮಿ. ಅರ್ಶಿನ ಕುಂಕುಮ ಆತ. ಆಮೇಲೆ ಅತ್ತರ್, ಇದು ಅದು ವಾಸನೆ ಎಣ್ಣೆ, ಸುವಾಸನೆ ಎಣ್ಣೆ, ಸುವಾಸನೆ ತೈಲಂ ಸಮರ್ಪಯಾಮಿ. ಒಂದು ಪುಷ್ಪ ತಗೊಂಡು ಅದರಿಂದ ಏರಿಸ್ಬೇಕು. ಎಷ್ಟು ವಾಸನೆ ಹೂ ಸಿಗ್ತಾವೋ ಎಲ್ಲ ಹೂವು ಏರಿಸ್ಬೇಕು. ಪತ್ರಿ ಏರಿಸ್ಬೇಕು. ಆಮೇಲೆ ಸಂಪಿಗೆ ಹೂ ಸಿಕ್ಕರೆ ಸಂಪಿಗೆ ಹೂವು, ಕೇದಿಗೆ ಭಾಳ ಇಷ್ಟ ನಾಗಪ್ಪನಿಗೆ, ನಮಗೆ ಸಿಕ್ಕಿಲ್ಲ, ಏರ್ಸೋರು ಏರಿಸ್ಬೋದು. ಎಲ್ಲ ಪತ್ರಿ ಹೂವು ಕಾಯಿ ಎಲ್ಲ ಏರಿಸ್ಬೇಕು. ಆಮೇಲೆ ಇದನ್ನು ಧೂಪ ದೀಪ ಮಾಡಿ ಇಡಬೇಕು. ಧೂಪ ದೀಪ ಇದನ್ನು ಬೆಳಗಿ ಇಡಬೇಕು. ಅದನ್ನು ಹುಣಸೆ ಹಣ್ಣು ಮತ್ತು ಹುಣಸೆಕಾಯಿ ಮತ್ತು ಉಪ್ಪು ಅದನ್ನು ಏರಿಸ್ಬೇಕು ಅವನಿಗೆ. ನಮ್ಮ ಕಡೆ ಎಲ್ಲ ಹುಣಸೆಕಾಯಿ ಮತ್ತು ಉಪ್ಪು ಏರಿಸ್ತಾರೆ. ಹೊಸ ಚಿಗುರಿ ಬಂದಿರ್ತಾವೆ ಹುಣಸೆಕಾಯಿ ಏರಿಸು. ಉಪ್ಪು ಮತ್ತು ಸಮೇತ ಉಪ್ಪು ಹಾಕಿ, ಅಂದರೆ ಹುರ್ಕು ಕಜ್ಜಿ ಮಾಡಿಸ್ಬೇಡಪ್ಪ ಅಂತ, ತಣ್ಣಗಿಡಪ್ಪ ಅಂತ ಬೆಳ್ಕೋಕೆ. ಇದು ಚಿಗುಳಿ ಎಳ್ಳು, ಎಳ್ಳು ಚಿಗುಳಿ, ಎಳ್ಳು ತಂಬಿಟ್ಟು ಚಿಗುಳಿ, ಹಸಿದು ಇವತ್ತೆಲ್ಲ ನೆನೆ ಅಕ್ಕಿ, ನೆನೆಗಡಲಿ ಕಡಲೆಕಾಳು ಏರಿಸ್ಬೇಕು. ಅಕ್ಕಿ ಕಡಲೆ ಎಲ್ಲ ನೆಂದದ್ದು ಇವತ್ತು ಹಸಿದು. ಹಾಂ, ತೋರಿಸು, ಏರಿಸ್ಬೇಕು. ಹಾಂ, ಆತಾ. ಅವು ಎಳ್ಳು ಎಲ್ಲ ಹಾಕಿದೆ, ಚಿಗುಳಿ ಎಳ್ಳು ಎಲ್ಲ ಆತ. ವಾಸನೆ ಇದತ್ತು ಇದು. ಎಲ್ಲ ಏರ್ಸೋದು ಏರಿಸಿ ಅಕ್ಷತಾಂ ಕೆಂಪಕ್ಕಿ ಕಾಳು ಏರಿಸ್ಬೋದು. ಒಂದು ಹೂವು ಅಕ್ಷತೆ ಏರಿಸಿ ಸಕಲ ಪೂಜಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ತಗೋ ಹೂವು ಅಕ್ಷತೆ.
ಪ್ರಾರ್ಥನಾಂ ಸಮರ್ಪಯಾಮಿ. ಈಗ ಇದನ್ನು ಹಚ್ಚಿಡು ಗಂಧ, ಇದು ಧೂಪ ಅವನಿಗೆ ಇದು ಗಂಧದ ಸುಗಂಧದ್ದು ಅಂದರೆ ಗಂಧದ ಇದು ಸಿಗ್ತವೆ ಕೊಂತಿ ಮಾರ್ಕೆಟಲ್ಲಿ, ಅದನ್ನು ತಂದು ಹಚ್ಚಬೇಕು. ಭಾಳ ಇಷ್ಟ ಸುಗಂಧ, ಎಲ್ಲ ಥರದ ವಾಸನೆದು ಭಾಳ ಇಷ್ಟ ನಾಗಪ್ಪನಿಗೆ. ಇದನ್ನು ಗಂಧದ ತಂದೀವಿ ನೋಡ್ರಿ, ಇದು ಸಿಕ್ಕರೆ ಮಾಡ್ರಿ, ಇಲ್ಲಾಂದ್ರೆ ಇಲ್ಲ. ಧೂಪಂ ಸಮರ್ಪಯಾಮಿ. ಬೆಳಗು ಗಂಟಿ. ಇದು ವನಸ್ಪತಿ ಅದ್ಭುತೋ ಗಂಧಾಢ್ಯೋ ಗಂಧರುತ್ತಮಃ ಆಗ್ರೇ ಸರ್ವ ದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಪಂ ಸಮರ್ಪಯಾಮಿ. ಇದು ಊದಿನ ಕಡ್ಡಿ ಹಚ್ಚಿ. ಇದು ನಮ್ಮ ಹುಡುಗ ನಮ್ಮ ನರ್ಸರಿ ಸ್ಕೂಲಿಗೆ ಹೋಗ್ತಾನೆ, 1ನೇ ಕ್ಲಾಸಿಗೆ ಹೋಗ್ತಾನೆ ನಮ್ಮ ಮೊಮ್ಮಗ. ಅವನು ಸ್ಕೂಲಲ್ಲಿ ಕ್ರಿಯೇಟಿವಿಟಿ ಮಾಡಿದಾಗ ಇದನ್ನು ಮಾಡಿದ್ದ ನೋಡ್ರಿ. ಇದೇನು ಬಿದ್ದರೂ ಹೊಡಿಯಲ್ಲ, ಅಷ್ಟು ಗಟ್ಟಿ ಕಲ್ಲು ಮಾಡ್ಯಾರ. ಆ ಥರ ಯಾವ ಮೆಟೀರಿಯಲ್ ಹಾಕ್ಯಾರೋ ಏನೇನು ಹಾಕಿ ಸೇರಿಸಿ ಮಾಡ್ಯಾನ ಹುಡುಗ. ಊದಿನ ಕಡ್ಡಿ ಚುಚ್ಚೋದು ನೋಡ್ರಿ. ಈ ಥರ ನೀವು ನಿಮ್ಮ ಮೊಮ್ಮಕ್ಳಿಗೆ ಹೇಳಿ ಮಾಡಿಸ್ಬೋದು. ಊದಿನ ಕಡ್ಡಿ ಚುಚ್ಚರಿ. ಧೂಪಂ ಸಮರ್ಪಯಾಮಿ. ಸಕಲ ನೈವೇದ್ಯ ಇನ್ನ ಲಡ್ಡು ನೈವೇದ್ಯಂ ಸಮರ್ಪಯಾಮಿ. ನಾಗಪ್ಪನಿಗೆ ಇದೆಲ್ಲ ತಂಬಿಟ್ಟು ಮತ್ತು ಎಳ್ಚಿಗಳಿ ಎಲ್ಲ, ಎಳ್ಳಿನುಂಡೆ ಹಳ್ಳುಂಡೆ ಎಲ್ಲ ಮಾಡ್ತಾರೆ. ಏನೇನು ಬಾಳೆಹಣ್ಣು ಎಲ್ಲ ಏನೇನು ನೈವೇದ್ಯ, ಹಣ್ಣು ಕಾಯಿ ಎಲ್ಲವನ್ನು ಸಮರ್ಪಣೆ ಮಾಡೋದು ನಾಗಪ್ಪನಿಗೆ. ನೈವೇದ್ಯ ಮಾಡಿ. ನಾಗಪ್ಪ ದೇವತಾಭ್ಯೋ ನಮಃ. ಲಡ್ಡೂಕ ನೈವೇದ್ಯಂ ನಿವೇದಯಾಮಿ. ಕೃಷ್ಣಾರ್ಪಣಮಸ್ತು. ಧೂಪ ದೀಪ ನೈವೇದ್ಯ ಆರತಿ, ಮಂಗಳಾರತಿ, ಕರ್ಪೂರ ಆರತಿಕೆಮ್ಮ ಸಮರ್ಪಯಾಮಿ. ಅದನ್ನ ಇಟ್ಕೊಂಡು ಅಕ್ಕಿ ಕಾಳು ಹಾಕೇನ. ಇಂದೀವರಾಕ್ಷಗೆ ಯುವರಾಜವರದಗೆ ಇಂದಿರಾರಮಣ ಗೋವಿಂದ ಹರಿಗೆ ನಂದನಾ ಕಂದಗೆ ನವನೀತ ಚೋರಗೆ ಬೃಂದಾರ ಕೇಂದ್ರ ಉಡುಪಿಯ ಕೃಷ್ಣಗೆ ಜಯಮಂಗಳಂ ನಿತ್ಯ ಶುಭಮಂಗಳಂ ಜಯಮಂಗಳಂ ನಿತ್ಯ ಶುಭಮಂಗಳಂ. ಕ್ಷೀರಾಬ್ಧಿವಾಸಗೆ ಕ್ಷಿತಿಜನ ಪಾಲಗೆ ಮಾರನ್ನ ಪಡೆದ ಮಂಗಳ ಮೂರ್ತಿಗೆ ಚಾರು ಚರಣಗಳಿಂದ ಚಲುವ ಗಂಗೆ ಪಡೆದ ಕಾರುಣ್ಯ ಮೂರ್ತಿ ಕೌಸ್ತುಭಧಾರಗೆ ಜಯಮಂಗಳಂ ನಿತ್ಯ ಶುಭಮಂಗಳಂ. ವ್ಯಾಸಾವತಾರಗೆ ವೇದ ಉದ್ಧಾರಗೆ ವಾಸಿಕಾನಂತ ಪದ ಸಕಲೇಶಗೆ ವಾಸುದೇವ ಮೂರ್ತಿ ಪುರಂದರ ವಿಠಲಗೆ ದಾಸರನು ಕಾಯುವ ರುಕ್ಮಿಣಿ ರಮಣಗೆ ಜಯಮಂಗಳಂ ನಿತ್ಯ ಶುಭಮಂಗಳಂ ಜಯಮಂಗಳಂ ನಿತ್ಯ ಶುಭಮಂಗಳಂ. ಈ ರೀತಿಯಾಗಿ ಎಲ್ಲವನ್ನು ಅಕ್ಷತೆ ಎಲ್ಲ ಹಾಕಿ ಪ್ರಾರ್ಥನೆ ಮಾಡ್ಕೋಬೇಕು. ಇನ್ನು ಎಲ್ಲ ಮಕ್ಕಳು ಮರಿ ಎಲ್ಲ ತಣ್ಣಗಿರಲಿ, ಗಂಡ ಸೌಭಾಗ್ಯತನ ಕೊಡಲಿ ಅಂಥೇಳಿ ವರ್ಷ ವರ್ಷ ಹೀಗೆ ಪೂಜೆ ಮಾಡಿಸ್ಕೊಳ್ಳಪ್ಪ ಅಂತ ಪ್ರಾರ್ಥನೆ ಮಾಡಿಕೊಂಡು ಆರೋಗ್ಯ ಕೊಡಲಿ ಅಂತ ಬೇಡ್ಕೊಂಡು ನಮಸ್ಕಾರ ಮಾಡೋದು. ಎಲ್ಲ ಇದನ್ನು ಹೆಣ್ಣು ಮಕ್ಕಳು ಮಾಡ್ತಾರೆ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ. ನೀವು ಸಹ ಮಾಡಿ ನೋಡಿ ಆನಂದಿಸಿರಿ ಅಂತ ಹೇಳಿ ವಿಡಿಯೋ ಹಾಕಿವಿ. ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ಮತ್ತು ಮುಂದಿನ ವಿಡಿಯೋದಲ್ಲಿ ಹಾಕ್ತೀವಿ ನಾವು. ನಮಸ್ಕಾರಗಳು.